ಇನ್ನು ಯುಗಾದಿ ಹಬ್ಬದ ದಿನವೇ ಕನ್ನಡ ಚಿತ್ರರಂಗಕ್ಕೆ ಒಂದು ಭರವಸೆ ಆಘಾತ ಎದುರಾಗಿದೆ ಅಂತ ಹೇಳ್ಬೋದು. ಕನ್ನಡದ ಸ್ಟಾರ್ ನಾಯಕರ ಪತ್ನಿ ಇದೀಗ ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಯಾರಿದು ಅಂತ ನೋಡೋಣ ಬನ್ನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯುಗಾದಿ ಹಬ್ಬದ ದಿನವೇ ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ನಿಜಕ್ಕೂ ಕೂಡ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಇನ್ನು ಈ ನಟ ಯಾರು ಅಂತ ನೋಡೋಣ ಬನ್ನಿ. ಹೌದು, ಕನ್ನಡ ಚಿತ್ರರಂಗದಲ್ಲಿ ನಿನಗಾಗಿ ಸಿನಿಮಾದ ಮೂಲಕ ಬಂದಂಥ ಅದ್ಭುತವಾದ ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ಅವರು ಇದೀಗ ನಿಧನರಾಗಿರುವಂಥ ನಟಿ ಅಂತಲೇ ಹೇಳ್ಬೋದು. ಇನ್ನು ಇಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಇವರು ವಿಜಯ ರಾಘವೇಂದ್ರ ಸಾಕಷ್ಟು ಸಿನಿಮಾಗಳಿಗೆ ನಿರ್ಮಾಣ ಕಾರ್ಯವನ್ನು ಕೂಡ ಇವರು ಮಾಡಿದ್ದಾರೆ. ಸಾಕಷ್ಟು ಸಿನಿಮಾಗಳಿಗೆ ನಿರ್ಮಾಣನೂ ಕೂಡ ಮಾಡಿದಂಥ ಇವರು ಇದೀಗ ನಿಧನರಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಕೇವಲ 38ರ ವಯಸ್ಸಿನಲ್ಲಿ ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು ಸಹ ಅವರ ಪ್ರಾಣ ಪಕ್ಷಿ ಹರಿಯೋಗಿ ಅರ್ಧ ಗಂಟೆಗಳ ಕಾಲ ಆಗಿತ್ತು ಅಂತ ಆಸ್ಪತ್ರೆ ವೈದ್ಯರು ತಿಳಿಸಿದ್ದಾರೆ. ಇದರಿಂದ ವಿಜಯ ರಾಘವೇಂದ್ರ ಹಾಗೂ ನಟ ಮುರಳಿಯವರು ಆಕಾಶನೇ ಕಳಚಿ ಬಿದ್ದಂತಾಗಿದೆ ಅಂತ ಹೇಳ್ಬೋದು. ನಿಜಕ್ಕೂ ಈ ವರ್ಷದ ಮತ್ತೊಂದು ಆರಂಭದಲ್ಲಿ ಇಂಥ ದೊಡ್ಡ ಮಟ್ಟಿಗೆ ಆಘಾತ ಆಗಿದ್ದು ಚಿತ್ರರಂಗಕ್ಕೆ ಭರಿಸಲಾಗದ ನೋವು ಅಂತ ಹೇಳ್ಬೋದು. ಇನ್ನು ವಿಜಯ ರಾಘವೇಂದ್ರ ಅವರಿಗೆ ಆ ದೇವರೇ ಬರೀ ದುಃಖ ಭರಿಸ.